ಹರೇ ಶ್ರೀನಿವಾಸ. ನಡೆದು ಬಾರಯ್ಯ ಕೃಷ್ಣ ನಡೆದು ಬಾರಯ್ಯ, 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 ನಡೆದು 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 ಬಾರಯ್ಯ ಕೃಷ್ಣ ಬಾರಯ್ಯ ಕೃಷ್ಣ ಬಾರಯ್ಯ ಕೃಷ್ಣ. ನಡೆದು ನಿಬಾ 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 ನಡೆದು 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 ಬಾರಯ್ಯ ಕೃಷ್ಣ ಬಾರಯ್ಯ ಕೃಷ್ಣ ಬಾರಯ್ಯ ಕೃಷ್ಣ. ಪಕ್ಷಿ ವಾಹನ ಪರ ಪೇಕ್ಷಾರಹಿತ ನಿನ್ನ ಕುಕ್ಷಿಯೊಳಗೆ ಜಗ ರಕ್ಷಿಸುವಾತನೆಂದು, ಪಕ್ಷಿ ವಾಹನ ಪರ ಪೇಕ್ಷಾರಹಿತ ನಿನ್ನ ಕುಕ್ಷಿಯೊಳಗೆ ಜಗ ರಕ್ಷಿಸುವಾತನೆಂದು, ವಕ್ಷಸ್ಥಳದಿ ಮಹಾಲಕ್ಷ್ಮೀ ಧರಿಸಿ ಪಡು ಪಕ್ಷ ನೆನೆಸಿನಿ ಪರೀಕ್ಷಕನುಳಿ ತಕ್ಷಾದಿ ನೋಡುತ್ತಾ ದಕ್ಷ ಜಾರಿಯೇ, ತಕ್ಷಾದಿ ನೋಡುತ್ತಾ ದಕ್ಷ ಜಾರಿಯೇ. ನಡೆದು ನಡೆದು ಬಾರಯ್ಯ, ನಡೆದು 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 ಬಾರಯ್ಯ ಕೃಷ್ಣ ಬಾರಯ್ಯ ಕೃಷ್ಣ ಬಾರಯ್ಯ ಕೃಷ್ಣ. ಗಜರಾಜವರದನೆ ತ್ರಿಜಗದೊಡೆಯ ನಿನ್ನ ಗಜವಜ್ರಾಂಕುಶ ಪಾದ ಭಜಕರೆನಿಸುವಂತ, ಗಜರಾಜವರದನೆ ತ್ರಿಜಗದೊಡೆಯ ನಿನ್ನ ಗಜವಜ್ರಾಂಕುಶ ಪಾದ ಭಜಕರೆನಿಸುವಂತ, ಸುಜನ ವಂದಿತನಾದ ಕುಜನ ಕುಟಾರ್ಯನಿ ಅಜಮಿಳಗೊಲಿದ ಅಜಗಜೇಂದ್ರನ ಪ್ರಿಯ, ನಿಜವಾಗಿ ನೋಡೆನ್ನ ರಜತಮ ಕಳೆಯುತ, ನಿಜವಾಗಿ ನೋಡೆನ್ನ ರಜತಮ ಕಳೆಯುತ ನಡೆದು ನಡೆದು ಬಾರಯ್ಯ, ನಡೆದು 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 ಬಾರಯ್ಯ ಕೃಷ್ಣ ಬಾರಯ್ಯ ಕೃಷ್ಣ ಬಾರಯ್ಯ ಕೃಷ್ಣ.
ಬಡ ಕಡಲಾಶಯನನಾದ ಉಡುರಾಜ್ವದನ ಬಿಟ್ಟು ಬಿಡಿಯ ಭೀಮೇಶ ಕೃಷ್ಣ ನಿನ್ನೊಡೆಯ ನೆನುತ ಬಂದ. ಕಡಲಾಶಯನನಾದ ಉಡುರಾಜ್ವದನ ಬಿಟ್ಟು ಬಿಡಿಯ ಭೀಮೇಶ ಕೃಷ್ಣ ನಿನ್ನೊಡೆಯ ನೆನುತ ಬಂದ. ಬಡವ ಸುಧಾಮಗಿಟ ಇಡಿ ಇಡಿ ಎಂದು ಭಾಗ್ಯ ತಡೆಯದೆ ನಾ ನಿನ್ನಡಿಗಳಿಗೆರಗುವೆ. ಕೊಡು ಕೊಡು ವರಗಳ ಪೊಡವಿ ಪಾಲಿಪನೆ, ಕೊಡು ಕೊಡು ವರಗಳ ಪೊಡವಿ ಪಾಲಿಪನೆ. ನಡೆದು ನಡೆದು ಬಾರಯ್ಯ, ನಡೆದು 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 ಬಾರಯ್ಯ ಕೃಷ್ಣ, ಬಾರಯ್ಯ ಕೃಷ್ಣ, ಬಾರಯ್ಯ ಕೃಷ್ಣ. ನಡೆದು ನಿಬಾ, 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 ನಡೆದು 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 ಬಾರಯ್ಯ ಕೃಷ್ಣ, ಬಾರಯ್ಯ ಕೃಷ್ಣ, ಬಾರಯ್ಯ ಕೃಷ್ಣ. ಧನ್ಯವಾದಗಳು.